Good morning Karnataka. Kumaraswamy ಅವರು ಹೇಳ್ತಾರು ಹೇಳ್ತಾ ಇದ್ರು ನಿನ್ನೆ ಪಾದಯಾತ್ರೆಯಲ್ಲಿ, ಕುಮಾರಣ್ಣ ನೀವು ಹೇಳ್ತಾ ಇದ್ರಿ ಆ, ನನ್ನ ಆಸ್ತಿ ತನಿಖೆ ಮಾಡ್ತಾರಂತೆ <laughs> ಅಂತ. ನಿಜವಾಗ್ಲೂ ನಿಮ್ಮ ಆಸ್ತಿ ತನಿಖೆ ಆಗಿದೆ, ತನಿಖೆ ಮಾಡಬೇಕಾಗಿಲ್ಲ, ಆಲ್ರೆಡಿ ತನಿಖೆ ಆಗಿದೆ. ಆಮೇಲೆ ನಿಮ್ಮ ಆಸ್ತಿ ಬಗ್ಗೆ ಒಂದು ಸಣ್ಣ ಕ್ಲಾರಿಟಿನ ಕೊಟ್ಟಂಥವ್ರು ನಮ್ಮ ಭ್ರಷ್ಟಾಚಾರದ ಪ್ರಚಾರ ಸಚಿವರಾದಂಥ ಜಮೀರ್ ಅಹಮದ್ ಅವರು. ನಿಮ್ಮ ಕುಚುಕು ದೋಸ್ತೇನೆ ನಿಮ್ಮ ಆಸ್ತಿ ಮೂರು ಕರ್ನಾಟಕ ಬಡ್ಜೆಟ್ ಅಂತ ಹೇಳಿದ್ದಾರೆ. ಅಂದರೆ ಹನ್ನೊಂದು ಲಕ್ಷ ಕೋಟಿ. ಒಂದು ರೀತಿ ಕರ್ನಾಟಕದ ರಿಲಯನ್ಸ್ ಮುಖೇಶ್ ಅಂಬಾನಿ ಅಂತಂದರೆ ನಮ್ಮ ಕುಮಾರಣ್ಣನ, ಕುಮಾರಣ್ಣ ಅಲ್ಲ, ಕಣ್ಣೀರಿನ ಕುಮಾರಣ್ಣ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಎರಡನೇ ವಿಚಾರ ಕುಮಾರಣ್ಣ, ನಿಮ್ಮ ಆಸ್ತಿನ ತನಿಖೆ ಮಾಡಬೇಕಾಗಿಲ್ಲ ಅಥವಾ ಮಾಡ್ತಾರೆ ಅಂತ ವೆಯ್ಟು ಮಾಡೋಕೆ ಹೋಗ್ಬಿಡಿ. ನಿಮ್ಮದೇ ಅಲ್ಲ, ಕರ್ನಾಟಕದಲ್ಲಿ ಇಪ್ಪತ್ತೈದು ಪ್ರತಿಷ್ಠಿತ ರಾಜಕೀಯ ಕುಟುಂಬಗಳ ಆಸ್ತಿಯನ್ನು ಕರ್ನಾಟಕ ವಿಕಿಲೀಕ್ಸ್ ಅನ್ನೋ ಒಂದು ಸಂಸ್ಥೆ ಕಳೆದ ಮೂರು ವರ್ಷದಿಂದ ತನಿಖೆ ಮಾಡಿ ತನ್ನದೇ ಆದಂಥ ರಿಸರ್ಚಲ್ಲಿ ಔಟ್ಕಮನ್ನು ತಗೊಂಬಂದಿದೆ. ಅತಿ ಶೀಘ್ರದಲ್ಲೇ ಕರ್ನಾಟಕದ ಟಾಪ್ ಇಪ್ಪತ್ತೈದು ರಾಜಕೀಯ ಕುಟುಂಬಗಳ ಆ, ಆಸ್ತಿಯನ್ನು, ತನಿಖೆಯನ್ನು, ಅಕ್ರಮವನ್ನು, ಅತ್ಯಾಚಾರಗಳನ್ನು, ಅವರು ಮಾಡಿರುವಂಥ ರಾಜಕೀಯ ಪಿತೂರಿಗಳನ್ನು, ಯಾರನ್ನ ಸಾಯಿಸಿದ್ರು, ಯಾರನ್ನ ಮರ್ಡರ್ ಮಾಡಿದ್ರು, ಯಾರನ್ನ ಮುಚ್ಚಾಕಿದ್ರು, ಯಾವ್ಯಾವ ಅಧಿಕಾರಿಗಳಿಗೆ ತೊಂದರೆ ಕೊಟ್ಟರು, ಎಷ್ಟು ಆಸ್ತಿ ಮಾಡಿದ್ದಾರೆ, ದುಬೈನಲ್ಲಿ ಎಷ್ಟು ಚಿನ್ನದ ಅಂಗಡಿ ಇದೆ, ಕರ್ನಾಟಕದಲ್ಲಿ ಎಷ್ಟು ಚಿನ್ನದ ಅಂಗಡಿ, ಎಲ್ಲವುದನ್ನು ರೀ ವೆರಿ ಶಾರ್ಟ್ಲಿ ಪಬ್ಲಿಷ್ ಮಾಡ್ತಾರೆ ಕುಮಾರಣ್ಣ. ಆ, ನೀವು ವೆಯ್ಟ್. ಕುಮಾರಣ್ಣ, ಒಬ್ಬ ಟಾಪ್ ಇಪ್ಪತ್ತೈದು ಭ್ರಷ್ಟ ರಾಜಕಾರಣಿಗಳ ಆಸ್ತಿ ಒಟ್ಟು ಮೌಲ್ಯ ನಮ್ಮ ಆ, ಭಾರತದ ಎರಡು ವರ್ಷದ ಬಡ್ಜೆಟ್. ನಂಬಲಿಕ್ಕಾಗಲ್ಲ ಕುಮಾರಣ್ಣ, ಹಂಡ್ರೆಡ್ ಪರ್ಸೆಂಟು. ಬಟ್ ನಾವು ಅದು ಆ ಸಂಸ್ಥೆ ಹೇಳುತ್ತೆ, ನಾವು ಕುಮಾರಣ್ಣನ ಥರ ತಮ್ ಡ್ರೈವ್ ಇಟ್ಕೊಂಡು ಇದೇ ಇದೆ ಅಂತ ಹೇಳಲ್ಲ, ನಾವು ಬಿಚ್ಚಿಟ್ಬಿಡ್ತೀವಿ ಅಂತೇಳಿ ಅದು ಪಬ್ಲಿಕ್ ಡೊಮೈನಲ್ಲಿ ಹಾಕ್ತಾರಂತೆ. ಆ, ಅದೊಂದು ಕಾಪಿನ ದೇಶದ ಸುಪ್ರೀಂ ಕೋರ್ಟು ಸಿ ಜೆಗೆ ಹೋಗುತ್ತೆ, ಕರ್ನಾಟಕದ ಸಿ ಜೆಗೆ ಹೋಗುತ್ತೆ, ಸ್ಪೀಕರ್ಗೆ ಹೋಗುತ್ತೆ, ಲೋಕಾಯುಕ್ತಕ್ಕೆ ಹೋಗುತ್ತೆ, ಜನರ ಮುಂದೆ ಪಬ್ಲಿಷ್ ಆಗುತ್ತೆ. ಯಾವುದೇ ಕೇಸ್ ಮಾಡೋಕ್ಕೋಗಲ್ಲ, ಜನರೇ ಹಿಡ್ಕೊಂಡು ಚೆನ್ನಾಗಿ ಒಸಕಲಿ ಅಂತ ಅದನ್ನು ಪಬ್ಲಿಷ್ ಮಾಡ್ತಾ ಇದೆ ಕುಮಾರಣ್ಣ. ಯಾಕಂದರೆ ಈ ನಡುವೆ ಕೋರ್ಟ್ಗಳ ಮೇಲೂ ನಂಬಿಕೆ ಕಳೆದೋಗ್ಬಿಟ್ಟಿದೆ. ಯಾಕಂದರೆ ಕೋರ್ಟಲ್ಲಿರೋ ಜಡ್ಜಸ್ ಸಹ ಎಲ್ಲರೂ ಅಲ್ಲ, ಅವ್ರ ಮೇಲೆ ತುಂಬ ಗೌರವ ಇದೆ. ಅವರು ಸಹ ಜೆ ಡಿ ಎಸ್, ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಅಂತ ಮಾನಸಿಕ ಸ್ಥಿತಿಯನ್ನು ಇಟ್ಕೊಂಡು ಆ, ಏನು ಜಡ್ಜ್ಮೆಂಟ್ ಬರಿತಾ ಇದ್ದಾರೆ ಅಂತ ಎಲ್ಲರಿಗೂ ಡೌಟ್ ಆಗ್ತಾ ಇದೆ. ಓಕೆ, ಆ ಡೌಟ್ ಬಂದಿಲ್ಲ ನನಗೂ. ಸಿ, ಫ್ರೀಡಮ್ ಆಫ್ ಎಕ್ಸ್ಪ್ರೆಷನ್ನು, ನಾನೇನು ಅವ್ರನ್ನ ಕೆಟ್ಟವರು ಅಂತ ಹೇಳ್ತಲ್ಲ, ಆ ಮಾನಸಿಕ ಸ್ಥಿತಿ ಇದೆ ಅಂತ ನಮ್ಮೆಲ್ಲರಿಗೂ ಡೌಟ್ ಬಂದಿದೆ ಅಂತ as a as a practising ನಮಗೆ ಬಂದಿದೆ. ಮತ್ತು ಇನ್ನೊಂದೇನು ಗೊತ್ತಾ ಕುಮಾರಣ್ಣ, ಅವನು ಯಾರೋ ಕರ್ನಾಟಕದಲ್ಲಿ ಟಾಪ್ ಟ್ವೆಂಟಿ ಫೈವ್ನಲ್ಲಿ ಒಬ್ಬ ಆ, ರಾಜಕಾರಣಿ ಎಂತವನಂದ್ರೆ ಕರ್ನಾಟಕದಲ್ಲಿ ನೂರ ಇಪ್ಪತ್ತು ಚಿನ್ನದಂಗಡಿ ಬೇನಾಮಿ ಓಪನ್ ಮಾಡಿದ್ದಾನೆ. ಬರೀ ಕರ್ನಾಟಕದಲ್ಲ ಕುಮಾರಣ್ಣ, ದುಬೈನಲ್ಲಿ ಹದಿನೆಂಟು ಚಿನ್ನದ ಅಂಗಡಿ ಇದೆ ಒಂದು. ಆಮೇಲೆ ಒಂದೊಂದು ಚಿನ್ನದ ಅಂಗಡಿಲಿ ಸಾವಿರ ಸಾವಿರ ಕೆ ಜಿ ಚಿನ್ನ ಇದೆ ಅಂತೆ. ನೀವು ನಂಬ್ತೀರಾ ಕುಮಾರಣ್ಣ? ನಂಬಲೇಬೇಕು ಕುಮಾರಣ್ಣ. ನನಗೆ ಕೇಳ್ಬಿಟ್ಟು ಯಾಕೋ ಹಾರ್ಟ್ ಅಟ್ಯಾಕ್ ಆಯಿತು, ಬಾಯಲ್ಲಿ ರಕ್ತ ಬಂದಂಗಾಯಿತು. ಪರವಾಗಿಲ್ಲ, ನನಗೆ ಆ, ಆ ಒಂದು ಸಂಸ್ಥೆ ಇದನ್ನು ಎಕ್ಸ್ಪೋಸ್ ಮಾಡೋವರೆಗೂ ನಾನು ಕಾಯ್ತೀನಿ. ಬಟ್ ನಿಮ್ಮ ಮಾಹಿತಿಗೆ ಇರಲಿ ಕುಮಾರಣ್ಣ, ಒಂದು ತಮ್ ಡ್ರೈವ್ ಕಳಿಸ್ತೀರಿ ಕುಮಾರಣ್ಣ ನಿಮಗೂ. ಜೊತೆಲಿ ಕುಮಾರಣ್ಣ, ನಿಮ್ಮ ಹುಡುಗರು ಕೇಳ್ತಾರೆ ಅಲ್ರಿ, ಅವನು ಜಮೀರ್ಗೇನೋ ಬುದ್ಧಿ ಇಲ್ಲ, ಆ, ಅಲ್ಲ ಅವ್ರು ಯೂಸ್ ಮಾಡಿದ ವರ್ಡು ಸಾಬ್ರು ಅಂತ. ಸಾಬ್ರೇ ಆಗಲಿ ಇನ್ನೊಬ್ಬರೇ ಆಗಲಿ ನಮಗೆ ಬೇಕಾರೋದು ಸತ್ಯ. ಸಾಬ್ರ ಮಾತಾಡಲಿ, ಕ್ರಿಶ್ಚಿಯನ್ಸೇ ಮಾತಾಡಲಿ, ಜೈನರು ಮಾತಾಡಲಿ, ಒಕ್ಕಲಿಗರು ಮಾತಾಡಲಿ, ಗೌಡ್ರು ಮಾತಾಡಲಿ, ಲಿಂಗಾಯತರು ಮಾತಾಡಲಿ, ಸತ್ಯ ಸತ್ಯನೇ. ಹದಿಮೂರನೇ ಶತಮಾನದಲ್ಲಿ ಆ, ಬಸವಣ್ಣನ ನೋಡಿದಂಥ ಆ, ಮಣ್ಣು ನಮ್ಮದು. ಓಕೆ, ಅದೇ ಮಣ್ಣಲ್ಲಿ ಬೆಂಗಳೂರಿನ ಕಡ್ದ ಕೆಂಪೇಗೌಡರು ನೋಡಿದಂಥ ಆ, ಮಣ್ಣು ಇದು. ಹಾಗಾಗಿ ಸತ್ಯ ಯಾವತ್ತೂ ಸತ್ಯನೇನೆ. ಸೊ ನಮ್ಮ ಪ್ರಶ್ನೆ ಏನಂತಂದರೆ, ನಿಮ್ಮ ಶಿಷ್ಯಂದರು, ನಿಮ್ಮ ಹುಡುಗರು, ಓಕೆ, ಒಂದಷ್ಟು ಜನ ಮೆಸೇಜ್ ಮಾಡಿದರು, ಅಲ್ರಿ ಆ ಜಮೀರ್ ಅವ್ರಿಗೇನೋ ಬುದ್ಧಿ ಇಲ್ಲ, ನಿಮಗೆ ಗೊತ್ತಿಲ್ವಾ ಕ ಆ ಮು- ಕುಮಾರಣ್ಣ ಅಷ್ಟು ಹಣ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ. ನೋಡಿ, ಹಣ ಮಾಡಲಿಕ್ಕೆ ಒಬ್ಬ ಸಿ ಎಂ, ನನಗಿರೋ ಮಾಹಿತಿ ಪ್ರಕಾರ ಒಬ್ಬ ಸಿ ಎಂ ಕುರ್ಚಿ ಮೇಲೆ ಒಂದು ವರ್ಷ ಕೂತ್ಕೊಂಡ್ರೆ ಕನಿಷ್ಠ ಆತ ಸಂಪಾದನೆ ಮಾಡುವಂಥ, ಕರ್ನಾಟಕದಲ್ಲಿ ಸಂಪಾದನೆ ಮಾಡುವಂಥ ಕನಿಷ್ಠ ಅಮೌಂಟು ಅವನ ಜೀವನದಲ್ಲಿ ರಾಜ್ಯದ ಒಂದು ಬಜೆಟ್ ಅಂತೆ. This is what the analysation says. ಅಂದರೆ ಒಬ್ಬ ಸಿ ಎಂ ಆದರೆ ಸುಮಾರು ಎರಡೂವರೆ ಲಕ್ಷ ಕೋಟಿ ಹಣವನ್ನು, ಅಕ್ರಮ ಹಣವನ್ನು ಒಬ್ಬ ಸಿ ಎಂ ಮಾಡಬಲ್ಲ ಅಂತ ಒಂದು ತನಿಖೆ ಆ, ಅದನ್ನ ವರದಿ, I mean ಅದರ ವರದಿಯನ್ನು ತಯಾರು ಮಾಡಿದೆ. ವೆರಿ ಶಾರ್ಟ್ಲಿ ಕುಮಾರಣ್ಣ, ವಿಕಿಲೀಕ್ಸ್ ಅನ್ನೋ ಸಂಸ್ಥೆ ಬರೀ ನಿಮ್ಮದೇ ಅಲ್ಲ. ಓಕೆ, ನೀವು ಏನು ಡಿಕ್ಲರೇಷನ್ ಕೊಟ್ಟಿದ್ದಾರ ನೋಡಿ ಅಫಿಡೇವಿಟ್ ಅಲ್ಲಿ, ಅದು ಸತ್ಯ ಅಂತ ಮತ್ತೊಂದು ಸತಿ ವಿಡಿಯೋ ಮಾಡಾಕಿ, ಯಾಕಂದ್ರೆ ಪ್ರೂಫ್ ಬೇಕಾಗತ್ತೆ. ಹಾಂ, ಅದನ್ನೇ ಅದೇ ಡಿಕ್ಲರೇಷನ್ ಕೊಟ್ಟಿರೋದೇ ನನ್ನ ಆಸ್ತಿ, ಬೇರೆ ಏನೂ ಇಲ್ಲ ಅಂತ ಒಂದ್ಸತಿ ವಿಡಿಯೋ ಮಾಡಿ ಹಾಕಿ ಕುಮಾರಣ್ಣ. ನನಗೆ ಗೊತ್ತು ನೀವು ಹಾಕ್ತೀರಂತ. ಓಕೆ, ಬಟ್ ಅದೇ ರೀತಿ ಈ ವಿಕಿಲೀಕ್ಸ್ ಸಂಸ್ಥೆ ನಿಮ್ಮದೇ ಅಲ್ಲ, ಕರ್ನಾಟಕದ ಇಪ್ಪತ್ತೈದು ಕುಟುಂಬಗಳ ಆಸ್ತಿಯನ್ನ ಎಕ್ಸ್ಪೋಸ್ ಮಾಡುತ್ತೆ.